ರಾಜ್ಯದ ಹೆಸರಾಂತ ಶಿಕ್ಷಣ ಸಂಸ್ಥೆಯಾದ ಮೂಡಬಿದಿರೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ 6ರಿಂದ 9ನೇ ತರಗತಿ ಕನ್ನಡ ಮಾಧ್ಯಮದ ವಸತಿ ಸಹಿತ ಉಚಿತ ಶಿಕ್ಷಣಕ್ಕಾಗಿ ಅರ್ಜಿ ಆಹ್ವಾನಿಸಲಾಗಿದೆ. ಆಯ್ಕೆಯಾದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆಯು ಉಚಿತ ಶಿಕ್ಷಣವನ್ನು ನೀಡಲಿದೆ ಎಂದು ಸ್ಥಳೀಯ ಶ್ರೀ ಶಾರದಾ ಎಜುಕೇಷನ್ ಟ್ರಸ್ಟ್ನ ವೇಣುಮಾಧವ ನಾಯ್ಕ್ ತಿಳಿಸಿದರು. 2024-25ನೇ ಸಾಲಿನ 6, 7, 8 ಮತ್ತು 9ನೇ ತರಗತಿಗಳಿಗೆ ಪ್ರವೇಶಾವಕಾಶವಿದೆ. ರಾಜ್ಯದ ಯಾವುದೇ ಜಿಲ್ಲೆಗಳಿಂದಲೂ ಅರ್ಜಿ ಸಲ್ಲಿಸಬಹುದಾಗಿದ್ದು, ವಸತಿ, ಊಟ ಹಾಗೂ ಶಿಕ್ಷಣ ಎಲ್ಲವೂ ಉಚಿತವಾಗಿರುತ್ತದೆ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ಪಡೆಯಲು ಇದೊಂದು ಸುವರ್ಣಾವಕಾಶವಾಗಿದೆ. ಈ ಕುರಿತು ಶ್ರೀ ಶಾರದಾ ಎಜುಕೇಷನ್ ಟ್ರಸ್ಟ್ನ HR Venumadhava Nayak ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಬಾಲ್ಯದಿಂದಲೇ ಕನ್ನಡ ಮಾಧ್ಯಮದ ಶಿಕ್ಷಣಕ್ಕೆ ಒತ್ತು ನೀಡುವ ಸಲುವಾಗಿ ಹಲವು ವರ್ಷಗಳಿಂದ ಈ ಉಚಿತ ಶಿಕ್ಷಣದ ಕೊಡುಗೆಯನ್ನ ಆಳ್ವಾಸ್ ಸಂಸ್ಥೆ ನೀಡುತ್ತಾ ಬಂದಿದೆ. ಕೊಡುಗೆಗೆ ಅರ್ಹರಾಗಲು ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ನೀಡಬೇಕಾಗಿರುತ್ತದೆ. ಇದರಲ್ಲಿ ಶೈಕ್ಷಣಿಕ ಮತ್ತು ಸಾಮಾನ್ಯ ಜ್ಞಾನಾಧಾರಿತ ಪ್ರಶ್ನೆಗಳಿಗೆ OMR ಆಧಾರದಲ್ಲಿ ಉತ್ತರಿಸಬೇಕಾಗಿರುತ್ತೆ. ಇದರಲ್ಲಿ ಉತ್ತೀರ್ಣರಾದವರಿಗೆ ಸಂದರ್ಶನ ನೀಡಿ ಅಂತಿಮ ಆಯ್ಕೆ ಮಾಡಲಾಗುತ್ತದೆ ಎಂದರು.
ಎಲ್ರಿಗೂ ನಮಸ್ಕಾರ. ಶೃಂಗೇರಿಯ ಒಂದು ಹೊಸ ಎಜುಕೇಷನಲ್ ಟ್ರಸ್ಟನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ, ಶ್ರೀ ಶಾರದಾ ಎಜುಕೇಷನಲ್ ಟ್ರಸ್ಟ್ ಅಂತೇಳಿ. ನನ್ನೊಟ್ಟಿಗೆ ಹರ್ಷಶೃಂಗಿ ಹೆಗಡೆ ಹಾಗೂ ಇಂಜಿತ್ತು ಹಾಗೂ ಪ್ರಜ್ಞಾ ಇಂಜಿತ್ ಅವರಿದ್ದಾರೆ. ಇವರೆಲ್ಲರೂ ಕೂಡ ಶ್ರೀ ಶಾರದಾ ಎಜುಕೇಷನಲ್ ಟ್ರಸ್ಟ್ನ ಟ್ರಸ್ಟೀಸ್ಗಳು. ನಮ್ಮ ಈ ಎಜುಕೇಷನಲ್ ಪರ್ಪಸ್ಸಿನ ಒಂದು ಫಸ್ಟ್ ಸ್ಟೆಪ್ ಆಗಿ ನಾವು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಶೃಂಗೇರಿಯಲ್ಲಿ ಮಾಡ್ತಾಯಿದ್ದೀವಿ. ಏನಂತ ಹೇಳಿದ್ರೆ, ಆಳ್ವಾಸ್ ಎಜುಕೇಷನಲ್ ಟ್ರಸ್ಟ್ ಮೂಡುಬಿದ್ರೆ ಇದರೊಟ್ಟಿಗೆ ಸಹಯೋಗದೊಂದಿಗೆ ಒಂದು ಕನ್ನಡ ಮೀಡಿಯಮಿನ ಒಂದು ಎಕ್ಸಾಮನ್ನು ನಾವು ಶೃಂಗೇರಿಯಲ್ಲಿ ಮಾಡ್ತಾಯಿದ್ದೀವಿ. ಈ ಎಕ್ಸಾಮ್ ಯಾರಿಗೆ ಅಂತ ಹೇಳಿದರೆ, 6, 7, 8 ಮತ್ತು 9ನೇ ಕ್ಲಾಸ್ಗೆ ಅಡ್ಮಿಷನ್ ತಗೊಳ್ಳುವಂತಹ ಇಚ್ಛೆ ಉಳ್ಳವರು ಕನ್ನಡ ಮೀಡಿಯಮಿನ ಮಕ್ಕಳು ಇಲ್ಲಿಗೆ ಬಂದು ಅಡ್ಮಿಷನ್ಸನ್ನು ತಗೋಬೋದು. ಏನಂತ ಹೇಳಿದ್ರೆ, ಫೆಬ್ರವರಿ 25ನೇ ತಾರೀಕಿನ ಒಳಗೆ ಈ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಅಪ್ಲಿಕೇಶನ್ಸ್ಗಳನ್ನು ಫಿಲಪ್ ಮಾಡಿ ನಮಗೆ ಕೊಟ್ಟರೆ, ಮಾರ್ಚ್ 3ನೇ ತಾರೀಕು ಜ್ಞಾನಭಾರತಿ ಸ್ಕೂಲು ಮಾನ್ಗಾರು ಇಲ್ಲಿ ನಾವು ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತೀವಿ. ಆ ಎಕ್ಸಾಮ್ನಲ್ಲಿ ಯಾರ್ಯಾರು ಪಾಸ್ ಆಗ್ತಾರೋ ಅವರಿಗೆ ಆಳ್ವಾಸ್ನಲ್ಲಿ ಅಡ್ಮಿಷನ್ಸನ್ನು ಕೊಡ್ತೀವಿ. ಅದರಲ್ಲಿ ಸಂಪೂರ್ಣವಾದಂತಹ ಉಚಿತವಾದಂತಹ ಶಿಕ್ಷಣ, ಅಂದರೆ ನಿಮ್ಮ ಫುಡ್ ಇರ್ಬೋದು, ಅಥವಾ ಸ್ಟೇ ಇರ್ಬೋದು, ಅಥವಾ ಫೀಸ್ಗಳಿರ್ಬೋದು, ಅಥವಾ ಯೂನಿಫಾರ್ಮ್ ಇರ್ಬೋದು, ಎಲ್ಲದೂ ಕೂಡ ಸಂಪೂರ್ಣವಾಗಿ ಉಚಿತವಾದಂಥ ಒಂದು ಶಿಕ್ಷಣ. ಇದರಲ್ಲಿ ಬೇರೆ ಯಾವ ಕ್ಯಾಟಗರಿಗಳೂ ಇಲ್ಲ, ಯಾವುದೇ ರೀತಿಯ ಇನ್ಫ್ಲುಯೆನ್ಸ್ಗಳು ನಡೆಯೋದಿಲ್ಲ. ಏನಂತ ಹೇಳಿದ್ರೆ, ಎಕ್ಸಾಮನ್ನು ಒಂದು ಪಾಸ್ ಮಾಡಿಕೊಂಡ್ರೆ ನಿಮಗೆ ಸಂಪೂರ್ಣವಾಗಿ ಉಚಿತವಾದಂಥ ಶಿಕ್ಷಣವನ್ನು Alvas ಮೂಡುಬಿದ್ರೆಯಲ್ಲಿ ಸಿಗುತ್ತೆ. ನೀವೆಲ್ಲರೂ ಅಪ್ಲಿಕೇಶನ್ ಇದರಲ್ಲಿ ಭಾಗವಹಿಸಿ, ಎಲ್ಲ ಮಕ್ಕಳು ಯಾರಾದರೂ ಇದ್ದರೆ ನಿಮ್ಮ ಸುತ್ತಮುತ್ತ ತಿಳಿಸಿ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಎಕ್ಸಾಮನ್ನು ಬರೆದು ಪಾಸಾಗಿ ಒಳ್ಳೆಯ ಶಿಕ್ಷಣವನ್ನು ಪಡ್ಕೊಳ್ಳಿ ಅಂತ ಹೇಳಿ ಶ್ರೀ ಶಾರದಾ ಎಜುಕೇಷನಲ್ ಟ್ರಸ್ಟ್ ವತಿಯಿಂದ ನಿಮ್ಮೆಲ್ಲರಿಗೂ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀನಿ.
ಈ ಕುರಿತು ಮಾಹಿತಿ ನೀಡಿದ ಆಳ್ವಾಸ್ ಹೈಸ್ಕೂಲ್ನ ಮುಖ್ಯೋಪಾಧ್ಯಾಯ ಶ್ರೀನಿಧಿ, ಅರ್ಜಿ ಸಲ್ಲಿಸಲು ಫೆಬ್ರವರಿ 25 ಕೊನೆ ದಿನವಾಗಿದ್ದು, ಮಾರ್ಚ್ 3ರಂದು ಶೃಂಗೇರಿಯ ಜ್ಞಾನಭಾರತಿ ಶಾಲೆಯಲ್ಲಿ ಪರೀಕ್ಷೆ ನಡೆಯಲಿದೆ. ಅರ್ಜಿಗಳನ್ನು ಶಾರದಾ ಎಜುಕೇಷನಲ್ ಟ್ರಸ್ಟ್ನ ವೇಣುಮಾಧವ ನಾಯಕ್ ಮೊಬೈಲ್ ನಂಬರ್ 9448025827 ಅವರಲ್ಲಿ ಅಥವಾ ಪನ್ನಗ ಶರ್ಮನ್ ಮೊಬೈಲ್ ನಂಬರ್ 8197240452 ಅವರಲ್ಲಿ ಸಲ್ಲಿಸಬಹುದಾಗಿರುತ್ತದೆ ಎಂದು ತಿಳಿಸಿದರು. ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಟ್ರಸ್ಟಿಗಳಾದ ಕುಶ್ಯಶೃಂಗ ಹೆಗ್ಡೆ, ಎಂಜಿತ್, ಪ್ರಜ್ಞಾ ಎಂಜಿತ್, ಆಳ್ವಾಸ್ ಹೈಸ್ಕೂಲ್ ಮುಖ್ಯೋಪಾಧ್ಯಾಯ ಶ್ರೀನಿಧಿ ಮತ್ತು ಪನ್ನಗ ಶರ್ಮನ್ ಉಪಸ್ಥಿತರಿದ್ದರು.
ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯ ಶ್ರೀನಿಧಿ ಮಾತನಾಡ್ತಾ ಇದ್ದೇನೆ. ಈಗಾಗಲೇ ಶ್ರೀ ಶಾರದಾ ಎಜುಕೇಷನಲ್ ಟ್ರಸ್ಟ್ನವರು ಈ ಪರೀಕ್ಷೆಯನ್ನು ನಡೆಸುವುದರ ಬಗ್ಗೆ, ದಿನಾಂಕಗಳ ಬಗ್ಗೆ ಈಗಾಗಲೇ ತಿಳಿಸಿದ್ದಾರೆ. ಪರೀಕ್ಷೆ ಮಾರ್ಚ್ 3ನೇ ತಾರೀಕಿನಂದು ಪರೀಕ್ಷೆ ನಡೀಲಿಕ್ಕಿದೆ. ಪರೀಕ್ಷೆಯಲ್ಲಿ 120 ಅಂಕಗಳಿಗೆ ಪರೀಕ್ಷೆ ನಡೀಲಿಕ್ಕಿದೆ. ಅದರಲ್ಲಿ ಎಲ್ಲ ಪಠ್ಯ ವಿಷಯಗಳು ಜೊತೆಗೆ ಮಾನಸಿಕ ಸಾಮರ್ಥ್ಯದ ಪರೀಕ್ಷೆ 10 ಮಾರ್ಕಿಗೆ ಸೇರಿದಂತೆ 120 ಅಂಕಗಳಿಗೆ ಪರೀಕ್ಷೆ ನಡೀಲಿಕ್ಕಿದೆ. ಅರ್ಜಿಯನ್ನು ಫೆಬ್ರವರಿ 15 25ನೇ ತಾರೀಕಿನವರೆಗೆ ಹಾಕಬಹುದು. ಜೊತೆಗೆ ಒಂದು ವೇಳೆ ಆಗದೇ ಇದ್ದರೆ, ಕಷ್ಟವಾಗುವುದಾದಲ್ಲಿ ಅಲ್ಲಿ ಪತ್ರಿಕೆಯಲ್ಲಿ ನೀಡಿದಂಥ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡ್ಬೋದು. ಅದರ ಮೂಲಕ ನೇರವಾಗಿ ಪರೀಕ್ಷಾ ಸ್ಥಳಕ್ಕೆ ನೀವು ಹಾಜರಾಗಿ ಪರೀಕ್ಷೆಯನ್ನು ಬರೆದ ನಂತರವೂ ಕೂಡ ಅರ್ಜಿಯನ್ನು ನೀವು ಇಲ್ಲಿಗೆ ಕೊಡ್ಬೋದು. ಪರೀಕ್ಷೆಯಲ್ಲಿ ಪಾಲ್ಗೊಳ್ಳುವುದು ಮತ್ತು ಅಲ್ಲಿ ಅಂಕ ಗಳಿಸುವುದು ಮಾತ್ರವೇ ಮುಖ್ಯವಾಗ್ತದೆ. ಇದರ ಹಿನ್ನೆಲೆಯಲ್ಲಿ ಆಯ್ಕೆಯ ಪಟ್ಟಿಯನ್ನು ಕೂಡ ನಾವು ವಿಶೇಷವಾಗಿ ಈ ವಿದ್ಯಾಕೇಂದ್ರಕ್ಕೆ ನಾವು ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಮಾಡುವವರಿದ್ದೇವೆ. ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.